ಸಿಲಿಕಾನ್ ಸಿಟಿ ಪಿಜಿಗಳಲ್ಲಿ ಸಾಲು ಸಾಲು ದುರಂತ. ದುರಂತಗಳ ಬೆನ್ನಲ್ಲೇ ಪಿಜಿ ಮಾಲೀಕರು ಹೈ ಅಲರ್ಟ್. ಎಲ್ಲ ಸೂಕ್ತ ಕ್ರಮ ವಹಿಸಿದ್ರೂ ತಪ್ಪುತ್ತಿಲ್ಲ ಸಮಸ್ಯೆ. ಈ ಹಿನ್ನೆಲೆ ಎಲ್ಲ ಮಾಲೀಕರ ಜೊತೆ ಸಭೆ ನಡೆಸಲು ನಿರ್ಧಾರ. ನಿನ್ನೆ ಬೆಂಗಳೂರಿನ ಪಿಜಿ ಮಾಲೀಕರ ಸಂಘದ ಒಕ್ಕೂಟದಿಂದ ಪೂರ್ವಭಾವಿ ಸಭೆ. ಬೆಂಗಳೂರಿನ ನಾಲ್ಕು ಭಾಗಗಳಿಂದಲೂ ಕೂಡ ಮಾಲೀಕ ಮುಖಂಡರ ಭಾಗಿ. ಒಂದು ಬೃಹತ್ ಮಾಲೀಕರ ಜಾಗೃತಿ ಸಮಾವೇಶ ನಡೆಸಲು ಸಭೆಯಲ್ಲಿ ತೀರ್ಮಾನ. ಇದೇ ಅಕ್ಟೋಬರ್ 15ರಂದು ಜಾಗೃತಿ ಸಮಾವೇಶ ನಡೆಸಲು ನಿರ್ಧಾರ. ವಿಜಯನಗರದಲ್ಲಿ ಬಿಬಿಎಂಪಿ ವಿಶೇಷ ಆಯುಕ್ತರ ಮಾರ್ಗದರ್ಶನದಲ್ಲಿ ನಡೆಯಲಿರುವ ಸಭೆ. ಪಿಜಿಗಳಿಗೆ ಸಂಬಂಧಿಸಿದ ಮಾರ್ಗಸೂಚಿ ಹಾಗೂ ಪಿಜಿ ಮಾಲೀಕರ ಸಾಧಕ ಬಾಧಕಗಳ ಬಗ್ಗೆ ಸಭೆ. ಬಿಬಿಎಂಪಿಯ ಸಿಬ್ಬಂದಿ ಹಾಜರಾತಿಯಲ್ಲಿ ಸಭೆ ನಡೆಸಲಿರುವ ಪಿಜಿ ಮಾಲೀಕರು.
ಪಿಜಿ ಮಾಲೀಕರ ಸಂಘದ ಒಕ್ಕೂಟದಿಂದ ಒಂದು ಸಭೆ, ಪೂರ್ವಭಾವಿ ಸಭೆ ಕರೆದಿದ್ವಿ. ಸಭೆಯ ಉದ್ದೇಶ ಬರುವ ಮಂಗಳವಾರ 15ನೇ ತಾರೀಕು ವಿಜಯನಗರದಲ್ಲಿ ಎಲ್ಲ ಪಿಜಿ ಮಾಲೀಕರ ಒಂದು ಬೃಹತ್ ಅವೇರ್ನೆಸ್ ಪ್ರೋಗ್ರಾಮ್, ಅಂದರೆ ಜಾಗೃತಿ ಸಮಾವೇಶ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬೆಂಗಳೂರಿನ ನಾಲ್ಕು ಭಾಗಗಳಿಂದ ಈ ಒಂದು ಸಭೆನ ಆಯೋಜನೆ ಮಾಡಲಾಗಿತ್ತು. ಇವತ್ತಿನ ಸಭೆಯಲ್ಲಿ 16ನೇ, 15ನೇ ತಾರೀಕು ಏನು ಕಾರ್ಯಕ್ರಮ ನಡೆಯಬೇಕು, ಅದರ ಸಾಧಕ ಬಾಧಕಗಳನ್ನ ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಈಗ ನಾಲ್ಕು ಭಾಗಗಳಿಂದ ಎಲ್ಲ ಪಿಜಿ ಮಾಲೀಕರ ಮುಖಂಡರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಪೂರ್ವಭಾವಿ ಸಭೆನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಸೊ ಬರುವ 15ನೇ ತಾರೀಕು ಬಿಬಿಎಂಪಿ ಒಂದು ವಿಶೇಷ ಆಯುಕ್ತರ ಸಮ್ಮುಖದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಒಂದು ಪಿಜಿ ಮಾಲೀಕರ ಜಾಗೃತ ಸಮಾವೇಶ ವಿಜಯನಗರದಲ್ಲಿ ನಡೆಯುತ್ತೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಾಗದ ಮುಖಂಡರುಗಳು ಆಗಮಿಸಿ ಕಾರ್ಯಕ್ರಮವನ್ನು, ಇವತ್ತಿನ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ನಮ್ಮ ವೈಟ್ ಫೀಲ್ಡ್ ಭಾಗದಿಂದ ಬಂದಿರತಕ್ಕಂಥವ್ರು ಒಂದೆರಡು ಮಾತಾಡಬೇಕು.
ನಮಸ್ಕಾರ, ನಮ್ಮ ಹೆಸರು ಭಾಸ್ಕರ್ ರೆಡ್ಡಿ. ಸೊ ಇವತ್ತು ಜಾಯಿಂಟ್ ಆಕ್ಷನ್ ಕಮಿಟಿ ಅಂತ ಪಿ ಜಿ ಓನರ್ಸ್ ಅಂತ ಫಾರ್ಮ್ ಮಾಡಿಕೊಂಡು ಎಲ್ಲರದ್ದು ಫೀಡ್ಬ್ಯಾಕ್, ಪಾಸಿಟಿವ್ ಫೀಡ್ಬ್ಯಾಕ್ ತಗೊಂಡು 15th ಏ ಥರ ಡಿಸ್ಕಸ್ ಮಾಡಿಕೊಂಡು ಅವ್ರಿಗೆ ರಿಕ್ವೆಸ್ಟ್ ತಗೊಳ್ಬೇಕಂತ ಡಿಸ್ಕಸ್ ಮಾಡಿದೀವಿ. ಸೊ ನಾವೆಲ್ಲರೂ ಸೇರಿ 15th ಜಯಪ್ರದ ಮಾಡಬೇಕು ಅದು. ಸೊ ನಮ್ಮ ಸಮಸ್ಯೆಗಳು ಏನೇ ಇದ್ರೆ ನಮ್ಮ ಕಮಿಟಿಗೆ ರಿಪೋರ್ಟ್ ಮಾಡಿ ಅದು ಸಕ್ಸಸ್ ಮಾಡಬೇಕಂತ ನಮ್ಮದು ವಿಜ್ಞಪ್ತಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.